ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೇನೆ. ಇವತ್ತಿನ ಒಂದು ಕಾನ್ಸೆಪ್ಟ್ ಹೇಳ್ತಿದ್ದೇನೆ, 3 ನಿಮಿಷದಲ್ಲಿ ಹೇಳ್ಬಿಡ್ತೇನೆ, ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ನಿಮ್ಮ ಮನೆಯಲ್ಲಿ ಉಪಯೋಗಿಸುವಂಥ ಚೇರು ಅಥವಾ ಕುರ್ಚಿಗಳು ಅಥವಾ ಆಸನಗಳೇನಿದೆಯಲ್ಲ, ಎಷ್ಟು ಕಂಫರ್ಟೇಬಲ್ ಆಗಿರುತ್ತೋ ಅಷ್ಟು ನಿಮಗೆ ಸಮಸ್ಯೆಗಳು ಬರುತ್ತೆ. ನಮ್ಮ ದೇಹಕ್ಕೆ ಎಷ್ಟು ನೀವು ಕಂಫರ್ಟ್ ಕೊಡ್ತೀರೋ ಅಷ್ಟು ನಿಮ್ಮ ದೈಹಿಕವಾಗಿ ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಮೈಂಡಿಗೆ ನಿಮಗೆ ರಿಲ್ಯಾಕ್ಸ್ ಸಿಗ್ಬೋದಲ್ಲ, ಕುಳಿತಾಗ ತುಂಬ ಸ್ಪಾಂಜಿ ಸ್ಪಾಂಜಿ ಇರುತ್ತೆ, ಕುಂತ್ಕೊಳ್ಳಿ ಒಳಗೆ ಹೋಗ್ಬಿಡ್ತಾರೆ ಸಲ, ಆ ಥರ ಇರಲ್ಲ. ಮೊದಲೆಲ್ಲ ನೋಡ್ಬೋದು ನೀವು, ಯಾವ್ದಾದ್ರು ಮನೆಗೆ ಹೋದರೆ ಇಂಥ ಆಸನಗಳೆಲ್ಲ ಇರಲಿಲ್ಲ. ಚೇರು ಅದು ಕಟ್ಟಿಗೆದೇ ಇರಲಿ ಅಥವಾ ಮಣ್ಣಿಂದೇ ಇರಲಿ ಅಥವಾ ಕಲ್ಲಿಂದೇ ಇರಲಿ, ತುಂಬ ಸ್ಟಡಿಯಾಗಿರ್ತಿತ್ತು, ತುಂಬ ಹಾರ್ಡಾಗಿರ್ತಿತ್ತು. ಸರ್ಫೇಸ್ ಕೂಡ ತುಂಬ ಹಾರ್ಡಾಗಿದ್ದಾಗ ನೀವು ಕರೆಕ್ಟಾಗಿ ಕುಂತ್ಕೊಳ್ತೀರ, ಅಲ್ಲಿ ಜಾಸ್ತಿ ನೀವು ಅಡ್ಜಸ್ಟ್ ಆಗೋಕ್ಕೆ ಹೋಗಲ್ಲ. ಮತ್ತು ಜನರ ಮನೆಗೆ ಹೋಗೋದು ಕುಳಿತುಕೊಳ್ಳಿಕ್ಕೆ ಮಲಗಲಿಕ್ಕಲ್ಲ, ಅಲ್ಲಿ ಹೋಗಿ ಕುಳಿತು ಹಾಗೆ ಬಿಡಬೇಕಷ್ಟೇ. ಅಂದರೆ ತುಂಬ ಹೊತ್ತು ನೀವು ಆ ಪೊಸಿಷನ್ಗಳಲ್ಲಿ ಕಂಫರ್ಟ್ ಆದಾಗ ನಿಮ್ಮ ಕಂಟಿನ್ಯೂಸ್ ಆಗಿ, ಈಗ ಮನೆಗಳಲ್ಲಿ ನಮ್ಮ ಮಕ್ಕಳು ನೋಡಿ, ನೀವು ತುಂಬ ಕಂಫರ್ಟೇಬಲ್ ಆಗಿರುವಂಥ ಈ ಚೇರ್ಗಳನ್ನು ಅಥವಾ ಮನೆಯಲ್ಲಿರೋ ಸೋಫಾಗಳನ್ನ ತಂದಾಗ ಕಂಫರ್ಟ್ ಆಗಿ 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 ಆಮೇಲೆ ಅಲ್ಲಿ ಹೊರಗೊಳಿಗೆ ಶುರು ಮಾಡ್ತಾರೆ ಅವರು. TV ನೋಡಬೇಕಾದ್ರೆ ನೀವು ಹಿಂಗೆ ಕುಂತ್ಕೊಳ್ಳಲ್ಲ, ಚೆನ್ನಾಗಿ ಕಂಫರ್ಟ್ ಸಿಕ್ಕರೆ ಮತ್ತೆ ಅಲ್ಲಿ ಕುಂತ್ಕೊಳ್ಳೋದು, ಹಾಗೆ ಮಾಡೋದು. ಪೊಸಿಷನ್ ಚೇಂಜ್ ಆಗ್ತಾ ಇರುತ್ತೆ ನಿಮಗೆ. ಎಷ್ಟು ಕಂಫರ್ಟ್ ಇರುತ್ತೋ, ಎಷ್ಟು ಸ್ಪಾಂಜಿ ಇರುತ್ತೋ, ಎಷ್ಟು ಸ್ಮೂತಾಗಿರುತ್ತೋ, ಪೊಸಿಷನ್ ಕಂಟಿನ್ಯೂಸ್ ಆಗಿ ಒಂದು 2 ತಿಂಗಳು, 3 ತಿಂಗಳು, 6 ತಿಂಗಳು, 1 ವರ್ಷ ಆದ ಕೂಡಲೇ ನಿಮಗೆ ಬೇರೆ ಕಡೆ ಕುಂತ್ಕೊಳ್ಳಿಕ್ಕಾಗಲ್ಲ. ಹಾಗಾಗಿ ನಿಮ್ಮ ಮನೆಯಲ್ಲಿರೋ ಚೇರ್ಗಳನ್ನು ತುಂಬ ಹಾರ್ಡ್ ಸರ್ಫೇಸ್ ಮಾಡಿ ಅದನ್ನು ಸ್ಮೂತು ಕಂಫರ್ಟೇಬಲ್ ಮಾಡಲಿಕ್ಕೆ ಹೋಗಬೇಡಿ. ಇದರಿಂದ ನಿಮ್ಮ ದೇಹದ ಪೊಸಿಷನ್ ಕೆಡುತ್ತೆ, ನಿಮ್ಮ ಮೈಂಡಿಗೆ ಅದು ಸ್ಟಿಮ್ಯುಲೇಟ್ ಕೊಡುತ್ತೆ, ಚೆನ್ನಾಗಿ ಅನಿಸ್ತಿದೆ ಅಂತೇಳಿ. ಬಟ್ ಆ್ಯಕ್ಚುಲಿ ದೇಹಕ್ಕಿರಲ್ಲ. ಎದಕ್ಕಂದರೆ ಪಿಜ್ಜಾ ತಿನ್ನಬೇಕಾದ್ರೂ ಕೂಡ ನಾಲ್ಗೆ ಚೆನ್ನಾಗಿ ಅನಿಸುತ್ತೆ, ಮೈಂಡಿಗೆ ಚೆನ್ನಾಗಿ ಅನಿಸುತ್ತೆ, ಆ ದೇಹಕ್ಕೆ ಚೆನ್ನಾಗಿ ಅನಿಸಲ್ಲ. ಅದೇ ರೀತಿ ಮನೆಯಲ್ಲಿರುವ ನಿಮ್ಮ ಚೇರ್ಗಳನ್ನು ಮತ್ತು ಆಸನಗಳನ್ನು ಹಾರ್ಡ್ ಸರ್ಫೇಸ್ ಇರುವಂಥದ್ದು, ಕರೆಕ್ಟಾಗಿ ಕುಂತ್ಕೊಳ್ಳುವಂಥದ್ದು ಚೇರ್ನ ಯೂಸ್ ಮಾಡ್ಕೊಳ್ಳಿ. ಪ್ರತಿಯೊಂದು ಸಮಸ್ಯೆಗಳು ಬರೋದು ನಾವು ತುಂಬ ಕಂಫರ್ಟೇಬಲ್ ಆದಾಗ ಮಾತ್ರನೇ. ಇದೊಂದು ವಿಷಯ ಹೇಳಬೇಕಾಗಿತ್ತು, ಹಾಗಾಗಿ ಹೇಳಿದೆ. ಧನ್ಯವಾದ.